ಅರೇ ಶಾಪಾಸು ದ್ರವ್ಯವ ಈವೆ ಎನ್ನುತ್ತ ದ್ರವ್ಯವ ಈವೆಯೇನುತ್ತಲಿಯೇ, ಕರೆತಂದಳೆ ರತ್ನ ದ್ರವ್ಯವ ಈವೆಯೇನುತ್ತಲೇ, ಕರೆತಂದಳೆ ರತ್ನ, ಕರೆತಂದಳೆ ರತ್ನ, ರತ್ನ. ದ್ರವ್ಯವ ಈವೆ ಎನ್ನುತ್ತಲೇ. ಕರೆತಂದಳೆ ರತ್ನ, ಕರೆತಂದಳೆ ರತ್ನ. ಸುರನದಿ ಸುತ ಕಳುವಲಿಲ್ಲ ಎಂಬುದು, ಸುರನದಿ ಸುತ, ಸುರನದಿ ಸುತ ಕಳುವಲಿಲ್ಲ, ಕಳುವಲಿಲ್ಲ, ಕಳುವಲಿಲ್ಲ ಎಂಬುದು ಎನಗೆ ಭರವಸೆಯಾಯಿತಿಂದು, ಭರವಸೆಯಾಯ್ತು ಇಂದು.
ಸುರನದಿ ಸುತ ಕಳುವಲಿಲ್ಲ ಎಂಬುದು ತನಗೆ ಭರವಸೆಯಾಯಿತಿದ್ದು, ಭರವಸೆ ಆಯ್ತು ಇಂದು. ಅರರೆ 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 ಶಹಬಾಸು. ಆ ಆ ಆ ಸುರನಾದಿ ಸುತ ಕಳುವಲಿಲ್ಲ ಎಂಬುದು ಎನಗೆ ಭರವಸೆಯಾಯ್ತು ಎಲ್ಲೋ. ಅರರೆ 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 ಶಬಾಸು ದ್ರವ್ಯವ ನೀವೇ ನೀಡುವುದನ್ನೇ ಕರೆತಂದಡೆ ಭಕ್ತರ.
ಅರರೆ ಶಹಬ್ಬಾಷ್! ಎಂತ ಮಾತಾಡಿದ್ಯಾ? ಯಾರು ವ್ಯಭಿಚಾರಿ? ಯಾರು ಮಾತಿಗೆ ತಪ್ಪಿದ್ಯಾರು? ಭೀಷ್ಮ ಕಳುಹಿತು ಎಲ್ಲಿ? ಅರ್ಥ ಆಯ್ತು, ಗೋಡೆ ಹಾರುವವಳೆ ಭೀಷ್ಮ ಕಳುಹಿತಲ್ಲ, ಸುರನದಿ ಸುತ ಕಳುಹಲಿಲ್ಲ ಎನ್ನುವ ಭರವಸೆ ಆಯ್ತು. ಯಾಕೆ ಆವಾಗ ಸರಿ ಬೈದು ಹೋಗ್ಲಿಲ್ಲ, ಹೋಗಬೇಕಿತ್ತು. ಈ ವೃದ್ಧನಿಗೆ ಹೊನ್ನಿನ ಆಸೆಯನ್ನು ತೋರಿಸಿ ಮಂಕುಬೂದಿಯನ್ನು ಹಾಕಿ ತಡೆಯುವುದಕ್ಕಾಗದೇ ಇದ್ದವನು ನಡ್ಕೊಂಡು ಬರುವ ಹಾಗೆ ಮಾಡಿದ್ದು.
ಭಟ್ರೆ, ಏನು ಭಟ್ರೆ, ಹಳೆಯವರೇ, ವಯಸ್ಸಾದವ್ರೆ, ನಿಮ್ಮ ಬಗ್ಗೆ ಅಪಾರ ಗೌರವ ಉಂಟು. ಕೊರತೆ ಆದ್ರೆ ಹೇಳಿ, ಬಡತನ ಬಂದರೆ ಹೇಳಿ. ಸಾಲುವನ ಬಗ್ಗೆ ನೀವು ತಿಳಿದದಿಷ್ಟೇ. ಬ್ರಾಹ್ಮಣರಿಗೆ ಸದಾಕಾಲ ಗೌರವವನ್ನು ಕೊಡುವನು ನಾನು. ಬ್ರಾಹ್ಮಣರು ಕಣ್ಣೀರನ್ನು ಹಾಕಬಾರ್ದೆನ್ನುವ ಹಾಗೆ ಬೇಕು ಬೇಕಾದನ್ನು ದಾನವಾಗಿ ಕೊಡುವನು. ಕೇಳಿದ್ರೆ ಎಷ್ಟು ಬೇಕು ಅಷ್ಟು ಕೊಡ್ತಾ ಇದ್ದೆ. ಆದರೆ ಹೊನ್ನಿನ ಆಸೆಗಾಗಿ ಯಾರಿಗೂ ಬೇಡದ ಇದ್ದ ಶೀಲಗಟ್ಟ ಹೆಣ್ಣನ್ನ ಸಾಲುವನಿಗೆ ತಂದು ಮದುವೆ ಮಾಡಿಸೋದಕ್ಕೆ ಮುಂದಾಗಿದ್ದೀರಿ. ಸಾಕು ಭಟ್ರೆ, ಭಟ್ಟರ ಜಾತಿಯಲ್ಲಿ ನಿಮ್ಮಂತ ಒಬ್ಬರು ಭಟ್ಟರಿದ್ರೆ ಸಾಕು, ಜಾತಿ ಮರ್ಯಾದೆ ಕೂಡ್ತದೆ. ಇನ್ನಾದ್ರೂ ಬಿಡಿ, ಆ ಜಾತಿ ಬಗ್ಗೆ ಎಲ್ಲರಿಗೂ ಗೌರವ ಉಂಟು. ದೇವರವರು ಮಾತನಾಡುವ ದೈವದ ಹಾಗೆ ಮಾಡಬೇಡಿ ನೀವು. ನೋಡೇ, ಇಷ್ಟೊತ್ತು ಕೈ ತಳೆದು ಬೇರೆ ಯಾರಾದ್ರೂ ಆಗಿದ್ರೆ ಕೊಂದು ಬಿಸಾಡ್ತಾ ಇದ್ದೆ. ನಿಮ್ಮನ್ನ ಬಿಟ್ಟ ಯಾಕೆ ಗೊತ್ತುಂಟಾ? ಹಾ, ಅದಕ್ಕೆ ಅದು ಒಂದು ನಿಮ್ಮ ಹೆಗಲಲ್ಲಿರುವುದಕ್ಕೋಸ್ಕರ ಎತ್ತಿದ ಕೈ ಹಿಂದಕ್ಕೆ ಹೋಗ್ತಾ ಉಂಟು. ಸಾಕು, ಇನ್ನು ನಿಲ್ಲಬೇಡಿ ಇಲ್ಲಿ. ಈ ಮಣ್ಣಲ್ಲಿ ಇರ್ಲಿಕ್ಕೆ ನೀವು ಯೋಗ್ಯರಲ್ಲ. ಇನ್ನು ಇವತ್ತು ನಿಮ್ಮದು ಎಲ್ಲುಂಟು ಅಲ್ಲಿಗೊಂದು ಬೇಗ ಹೋಗಿ, ಇದೆಲ್ಲ ಹಾಳು ಮಾಡಬೇಡಿ. ಏನ್ ನಿಂತೆ? ಮತ್ತೆ ನಿಂತೆ ಅಂತಾದ್ರೆ ನನ್ನ ಆಳುಗಳಿಂದ ನೂಕಿಸಿ ಎಚ್ಚರ. ಥು! ಆ ಮತ್ತೆ ಇನ್ನೆಲ್ಲಾದ್ರೂ ಉಂಟು ಇಲ್ಲಿ ಕಾರ್ಯಕ್ರಮ ಅಂತ ಬಂದ್ರೆ ಗಡ್ಡಕ್ಕೆ ಬೆಂಕಿ ಕೊಡ್ತೇನೆ.